Hello friends, ಎಲ್ಲರಿಗೂ ನಮಸ್ಕಾರ. Welcome back to my channel. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಆರಾಮದ್ರಿ ಅಂತೇಳಿ ಅಂದ್ಕೊಂಡಿನಿ. ಇವತ್ತಿನ ವಿಡಿಯೋದಲ್ಲಿ ನಾನು ರಾಜಗಿರಿ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡಕ್ಕಂತೀನಿ. ಇದಕ್ಕೆ ಹಲವಾರು ಹೆಸರುಗಳಲ್ಲಿ ಕರೀತಾರೆ. ಹರವೆ ಸೊಪ್ಪು ಅಂತ ಕರೀತಾರೆ, ಹಾಗೆ ಕೆಂಪು ರಾಜಗಿರಿ ಸೊಪ್ಪಿನ ಪಲ್ಯ ಅಂತ ಕೂಡ ಕರೀತಾರೆ, ದಂಟಿನ ಸೊಪ್ಪು ಅಂತ ಕೂಡ ಕರೀತಾರೆ. ಈ ಸೊಪ್ಪಲ್ಲಿ ಹೆಚ್ಚು ಪೋಷಕಾಂಶ ಇರುವಂತಹ ಸೊಪ್ಪು. ಇನ್ನು ರಕ್ತಹೀನತೆಗಂತೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ದೇಹದಲ್ಲಿ ರಕ್ತದ ಅಂಶ ಕಡಿಮೆ ಇದ್ದರೆ ಸೊ ಹೆಚ್ಚಾಗಿ ಈ ಸೊಪ್ಪನ್ನ ನಾವು ತಿನ್ನೋದ್ರಿಂದ ನಮ್ಮ ದೇಹದಲ್ಲಿ ಬ್ಲಡ್ ಇನ್ಕ್ರೀಸ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೈತಿ. ಸೊ ಆರೋಗ್ಯಕರವಾದ ಅಂತಹ ಸೊಪ್ಪು ಅಂತ ಕೂಡ ಹೇಳ್ಬೋದು. ಸೊ ಈ ರಾಜಗಿರಿ ಸೊಪ್ಪಿನ ಪಲ್ಯ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇನ್ನೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ. ರಾಜಗಿರಿ ಸೊಪ್ಪಿನ ಪಲ್ಯ ಮಾಡೋದಕ್ಕೆ ನಾನು ಎರಡು ಕಟ್ಟು ರಾಜಗಿರಿ ಸೊಪ್ಪನ್ನ ತೊಗೊಂಡಿನಿ. ಇದನ್ನು ನಾನು ಆಲ್ರೆಡಿ ನೆನ್ನೆ ನೈಟ್ ಸೋಸ್ಕೊಂಡು ಚೆನ್ನಾಗಿ ವಾಶ್ ಮಾಡಿಕೊಂಡು ಒಂದು ಒಣ ಬಟ್ಟೆ ಮೇಲೆ ಹಾರಾಕೊಂಡಿದ್ದೆ. ಯಾಕಂದರೆ ಒಂದು ಸ್ವಲ್ಪನೂ ನೀರು ಇರೋ ಹಾಗಿಲ್ಲ ಈ ಪಲ್ಯ ಮಾಡೋವಾಗ, ನೀರು ನೀರು ಬಿಟ್ಕೊಂಡ್ಬಿಡ್ತೈತಿ ಪಲ್ಯ ಮಾಡಿದಾಗ. ಸೊ ಹಾಗಾಗಿ ನಿನ್ನೆ ನೈಟ್ ವಾಶ್ ಮಾಡಿ ಒಣ ಬಟ್ಟೆ ಮೇಲೆ ಹಾರಾಕೊಂಡ್ರೆ ಫುಲ್ ಎಲ್ಲ ಡ್ರೈ ಆಗಿರುತ್ತೆ. ಸೊ ಈಗ ಮಾರ್ನಿಂಗ್ ಎದ್ದು ಈ ಪಲ್ಯ ಮಾಡಕ್ಕಂತೀನಿ.
ಈಗ ನೋಡ್ರಿ, ಕಿರ್ಸಾಲಿ ಪಲ್ಯ ಮಾಡೋದಕ್ಕೆ ನಾನು ಒಂದು ಬಾಣಲಿಗೆ ಒಂದು ಟೂ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡಿನಿ. ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ, ಈಗ ಬಿಸಿ ಆಗೈತಿ. ಸೊ ಈ ಬಿಸಿ ಆದ್ಮ್ಯಾಗ ಒಂದು ಸ್ವಲ್ಪ ಸಾಸಿವೆ ಹಾಕ್ಕೊತೀನಿ, ಭಾಳ ಹಾಕೊಳಂಗಿಲ್ಲ, ಒಂದು ಸ್ವಲ್ಪ ಹಾಕ್ಕೊತೀನಿ. ಮತ್ತು ಈಗ ಜೀರಿಗೆ, ಕರಿಬೇವು ಸೊಪ್ಪು, ಈಗ ಕಟ್ ಮಾಡ್ಕೊಂಡಿರೋಂಥ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ ಹಸಿ ವಾಸನೆ ಹೋಗೋವರೆಗೂ. ಓಕೆ, ಈಗ ಉಳ್ಳಾಗಡ್ಡಿ ಫ್ರೈ ಮಾಡ್ಕೊಂಡಿದ್ದಾಯ್ತು. ಸೊ ಈ ಟೈಮ್ನಾಗ ನಾವು ರಾಜಗಿರಿ ಸೊಪ್ಪು ಹಾಕ್ಕೊಳೋಣ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪನೂ ನೀರು ಹಾಕ್ಬಾರ್ದು ಇದಕ್ಕೆ, ನೀರು ಹಾಕ್ಲಾರ್ದನ ಮಾಡೋ ಅಂತಹ ರಾಜಗಿರಿ ಸೊಪ್ಪಿನ ಪಲ್ಯ ಇದು. ನಾನು ನಿನ್ನೆ ನೈಟನ ನಾನು ಎಲ್ಲ ತೊಳೆದು ಒಂದು ಒಣ ಬಟ್ಟೆ ಮ್ಯಾಗ ಹಾರಾಕೊಂಡಿದ್ದೆ. ಸೊಪ್ಪಿನ ಪಲ್ಯಗಳನ್ನ ಏನಾದರೂ ಮಾಡ್ತೀರಿ ಅಂತಂದ್ರೆ ಹಿಂಗೇನಿಲ್ಲ, ನೈಟ್ ಎಲ್ಲ ತೊಳೆದು ಸೋಸಿ ಇಟ್ಕೊಂಡು ಒಣ ಬಟ್ಟೆ ಮ್ಯಾಗ ಹಾರಾಕೊಂಡ್ಬಿಟ್ರೆ ಸೊ ಬೆಳಗ್ಗೆ ಏಳೋದ್ರೊಳಗ ಎಲ್ಲ ಸೊಪ್ಪೆಲ್ಲ ಫುಲ್ಲು ಡ್ರೈ ಆಗಿರ್ತೈತಿ. ಸೊ ಅವಾಗ ಪಲ್ಯನೂ ಟೇಸ್ಟ್ ಆಗ್ತೈತಿ. ಒಂದೊಂದು ಟೈಮ್ ಏನು ಮಾಡೋಕ್ಕಾಗಲ್ಲ, ಇಮಿಡಿಯೇಟ್ ಅವಾಗಿಂದ ಅವಾಗ ಮಾಡಬೇಕಾಗ್ತೈತಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳಕತ್ತೀನಿ, ಒಂದು ಚಿಟಿಕೆ ಗರಂ ಮಸಾಲ, ಹಚ್ಚ ಖಾರದ ಪುಡಿ ಹಾಕ್ಕೊತೀನಿ ನಾನು. ಹಚ್ಚ ಖಾರದ ಪುಡಿ ಹಾಕೋತೀನಿ ಫ್ರೆಂಡ್ಸ್. ಹಚ್ಚ ಖಾರದ ಪುಡಿ ಹಾಕಿದ್ರನ ಇದು ಪಲ್ಯ ಟೇಸ್ಟ್ ಆಗ್ತೈತಿ. ಸೊ ನಿಮ್ಮ ಖಾರಕ್ಕೆ ಅನುಗುಣವಾಗಿ ನೋಡಿಕೊಂಡು ಹಾಕೋರಿ. ಸೊ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡನ ಈ ಪಲ್ಯನ ಮಾಡ್ಕೋಬೇಕಾಗ್ತೈತಿ, ಇಲ್ಲಾಂದ್ರೆ ಎಲ್ಲ ಹೊತ್ತು ಬಿಡ್ತೈತಿ. ಈಗ ನೋಡ್ರಿ, ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪು ಹಾಕ್ಬೇಕಾದ್ರ ಹುಷಾರು ಸೊಪ್ಪಿನ ಪಲ್ಯಗಳನ್ನ ಮಾಡುವಾಗ, ಯಾಕಂದ್ರ ಪಲ್ಯ ಮಾಡುವಾಗ ಸೊಪ್ಪು ಭಾಳ ಇರ್ತೈತಿ. ಆಮೇಲೆ ನೋಡ್ರಿ ಇಷ್ಟೇ ಇಷ್ಟ ಆಯ್ತು, ಮಾಡುವಾಗ ಎಷ್ಟಿತ್ತು. ಸೊ ಎಲ್ಲ ಚೆನ್ನಾಗಿ ಎಣ್ಣೆ ಒಳಗ ತಾಳ್ಸಿದ ಮ್ಯಾಗ ನೋಡ್ರಿ ಇಷ್ಟ ಆಗ್ಬಿಡ್ತೈತಿ. ಸೊ ಏನ್ ಮಾಡ್ರಿ ಅಂತಂದ್ರ ಲಾಸ್ಟ್ ಇವಾಗ ಉಪ್ಪು ಹಾಕೊಂಡ್ರ ಒಂದ್ ಅಳತೆ ಸಿಗ್ತೈತಿ ನಮ್ಗೆ, ಏಟ್ ಹಾಕ್ಬೇಕು ಅಂತೇಳಿ. ಫಸ್ಟ್ ಹಾಕ್ಬಿಟ್ರ ನೋಡಕ್ ಪಲ್ಯ ಭಾಳ ಕಾಣ್ತಿರ್ತದಲ್ಲ. ಸೊ ಅವಾಗ ಉಪ್ಪು ಮತ್ತ್ ಭಾಳ ಹಾಕ್ಬಿಟ್ರ ಉಪ್ಪು ಉಪ್ಪು ಆಗ್ಬಿಡ್ತೈತಿ. ಈ ಪಲ್ಯಗಳನ್ನ ಮಾಡುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕೋಬೇಕು ಉಪ್ಪು ಖಾರ ಎಲ್ಲ. ಸೊ ಇಷ್ಟ ನೋಡ್ರಿ ಫ್ರೆಂಡ್ಸ್, ಸಿಂಪಲ್ಲು. ಸೊ ಇವಾಗ ಇದು ರೆಡಿ ಆಯ್ತು ರಾಜಗಿರಿ ಸೊಪ್ಪಿನ ಪಲ್ಯ. ಇನ್ನೊಂದ್ ಎರಡು ನಿಮಿಷ ಅಥವಾ ಒಂದ್ ನಿಮಿಷ ಬೇಯಿಸ್ಕೊಂತೀನಿ. ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡೇನೆ ಈಗ ಬೇಯಿಸ್ಕೋಬೇಕು ಇದನ್ನ. ಸೊ ಇಷ್ಟೇ ನೋಡ್ರಿ ಫ್ರೆಂಡ್ಸ್, ರಾಜಗಿರಿ ಸೊಪ್ಪಿನ ಪಲ್ಯ ಮಾಡೋದು ಭಾಳ ಅಂದ್ರೆ ಭಾಳ ಈಸಿ ಐತಿ. ಉಳ್ಳಾಗಡ್ಡಿ ಮತ್ತು ರಾಜಗಿರಿ ಸೊಪ್ಪು, ಸೊ ಇದು ಎರಡ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ. ಇನ್ನು ಮಾಮೂಲಿ ಖಾರ, ಉಪ್ಪು, ಗರಂ ಮಸಾಲ, ಅರಿಶಿನ ಪುಡಿ, ಎಣ್ಣೆ, ಸೊ ಇದೆಲ್ಲ ಮಾಮೂಲಿ ಹಾಕಿ ಹಾಕ್ತೀವಿ. ಸೊ ಭಾಳ ಈಸಿ ಐತಿ ಅಂತ ಏನು ಡಿಫಿಕಲ್ಟ್ ಅಂತ ಏನಿಲ್ಲ. ಮತ್ತು ಹೆಲ್ದಿ ಆಗಿರುವಂತಹ ರೆಸಿಪಿ ಇದು. ರೊಟ್ಟಿ ಜೊತೆ ಚಪಾತಿ ಜೊತೆ ಮಸ್ತ್ ಕಾಂಬಿನೇಷನ್ನು. ಸೊ ಕಟಕ್ ರೊಟ್ಟಿ ಜೊತೆ ಅಂತೂ ಇನ್ನೂ ಸಖತ್ತಾಗಿರ್ತೈತಿ ಬಿಸಿ ರೊಟ್ಟಿಗಿಂತ.
ಸೊ ನಾನಂತೂ ಈ ರೀತಿಯಾಗಿ ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್ ರಾಜಗಿರಿ ಸೊಪ್ಪಿನ ಪಲ್ಯ. ಸೊ ನೀವೆಲ್ಲ ಯಾವ ರೀತಿ ಮಾಡ್ತೀರಾ ಅಂಥೇಳಿ ಕಮೆಂಟ್ ಸೆಕ್ಷನಲ್ಲಿ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ಸೊ ಇವತ್ತಿನ ರೆಸಿಪಿ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗಿರ್ತೈತಿ ಅಂಥೇಳಿ ಅಂದ್ಕೊಂಡಿನಿ. ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆನೂ ಶೇರ್ ಮಾಡ್ಕೊಳ್ರಿ. ಓಕೆ, ಮತ್ತು ಇನ್ನೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್ ಬಾಯ್.